ಆನೇಕಲ್‌ನಲ್ಲಿ ಜ್ಞಾನಜ್ಯೋತಿ ಎಂದು ಹೆಸರಾದ ಸಂಸ್ಥೆಯಲ್ಲಿ ಕಳೆದ ವರ್ಷದಲ್ಲಿ ಹೊಸದಾದ ಸಂತ ಜೋಸೆಫರ್ ಶಾಲೆ ಪ್ರಾರಂಭವಾಗಿದೆ. ಜ್ಞಾನಜ್ಯೋತಿ ಸಂಸ್ಥೆ ಆನೇಕಲ್ ಸಿವಿಲ್ ಕೋರ್ಟ್ನ ಪಕ್ಕದಲ್ಲಿದೆ. ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಸಂತ ಜೋಸೆಫರ ಪಿಯು ಕಾಲೇಜ್ ಪ್ರಾರಂಭ ಮಾಡಲಾಗಿತ್ತು. ಸಂತ ಜೋಸೆಫರ ಸಂಸ್ಥೆಗಳು ಬೆಂಗಳೂರು ನಗರದಲ್ಲಿ ಅತ್ಯಂತ ಹೆಸರುವಾಸಿಯಾದ ಸಂಸ್ಥೆಗಳು. ಉತ್ತಮ ವಿದ್ಯಾಭ್ಯಾಸ ಕೊಡುವ ನಿಟ್ಟಿನಲ್ಲಿ ಆನೇಕಲ್‌ನಲ್ಲಿ ಈ ಸಂತ ಜೋಸೆಫರ್ ಶಾಲೆ ಜ್ಞಾನಜ್ಯೋತಿಯಲ್ಲಿ ಪ್ರಾರಂಭ ಮಾಡಲಾಗಿದೆ. ಸಂತ ಜೋಸೆಫರ ಶಾಲೆ ಜ್ಞಾನಜ್ಯೋತಿ ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಿರುವ ಶಾಲೆಯಾಗಿದೆ. ಶಾಲೆಯು ಸುರಕ್ಷಿತವಾದ ವಿಸ್ತಾರವಾದ ಶಾಲೆಯ ಆವರಣವನ್ನು ಹೊಂದಿದೆ. ಇಂಗ್ಲಿಷ್ ಕಲಿಸುವ ಶಿಕ್ಷಕರು, ಆಧುನಿಕ ತಂತ್ರಜ್ಞಾನ ಒಳಗೊಂಡಿರುವ ಬೋಧನಾ ಕೊಠಡಿಗಳು, ಸಿಸಿಟಿವಿ ಕಣ್ಗಾವಲು, ವಿಸ್ತಾರವಾದ ಆಟದ ಮೈದಾನ, ಮೌಲ್ಯಭರಿತ ಶಿಕ್ಷಣ, ಸರ್ವತೋಮುಖ ಅಭಿವೃದ್ಧಿ ಕೇಂದ್ರದ ತರಬೇತಿಯನ್ನು ಹೊಂದಿದೆ. ಮಕ್ಕಳ ಹಿತಾಸಕ್ತಿಯಿಂದ ಬೆಂಗಳೂರು ನಗರದಲ್ಲಿ ದೊರೆಯುವ ಶಿಕ್ಷಣದಂತೆ ಆನೇಕಲ್ ಪಟ್ಟಣದಲ್ಲಿ ಸಹ ಉತ್ತಮ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಜ್ಞಾನಜ್ಯೋತಿ ಸಂಸ್ಥೆ ಸಂತ ಜೋಸೆಫರ್ ಶಾಲೆಯನ್ನು ಪ್ರಾರಂಭಿಸಿದೆ. ಈ ಶಾಲೆಗೆ ಈಗಾಗಲೇ ದಾಖಲಾತಿ ಪ್ರಾರಂಭವಾಗಿದ್ದು, ಕಡಿಮೆ ದರದಲ್ಲಿ ಉತ್ತಮ ಶಿಕ್ಷಣವನ್ನು ನೀಡಲಾಗುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ಶಾಲಾ ವೆಬ್ಸೈಟ್ ಅನ್ನು ವೀಕ್ಷಿಸಬಹುದು ಹಾಗೂ ದೂರವಾಣಿ ಕರೆಯ ಮೂಲಕ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ eight seven nine two eight three four zero eight five. ಶಾಲಾ ವಾಹನ ವ್ಯವಸ್ಥೆ ಕೂಡ ಇದೆ.